ನಮ್ಮವರೇ ನಮಗೆ ಕೇಡು ಬಗಿತಾರೆ ಎನ್ನುವುದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ಈ ಫೋಟೋದಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಆಶಾ ಜೋಯಿಸ್, ಇವರು ಮಿಸ್ ಇಂಡಿಯಾ ಎರಡ್ ಸಾವಿರದ ಹದಿನಾರರ ಸ್ಪರ್ಧೆ, ಶೃಂಗೇರಿ ಜೋಯಿಸ್ ಕುಟುಂಬದ ಸದಸ್ಯೆ. ಇದಕ್ಕೆಲ್ಲ ಮಿಗಿಲಾಗಿ ಈಕೆ ಕನ್ನಡದ ಅನೇಕ ಧಾರಾವಾಹಿಗಳಲ್ಲಿ ಪೋಷಕ ಪಾತ್ರದಲ್ಲಿ ಮಿಂಚಿದ್ದ ಹೀರೋಯಿನ್. ಆದ್ರೀಗ ಇದೇ ನಟಿಯ ವಿರುದ್ಧ ತಿಲಕನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅದು ಕೂಡ ತನ್ನ ಸ್ನೇಹಿತೆಯ ಖಾಸಗಿ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿರೋ ಕಾರಣಕ್ಕಾಗಿ. ನಾನು ಸೀರಿಯಲ್ ಆರ್ಟಿಸ್ಟ್ ಅಂತ ಅರವತ್ತೊಂದು ವರ್ಷದ ಪಾರ್ವತಿ ಅನ್ನೋರಿಗೆ ಈಕೆ ಪರಿಚಯ ಮಾಡಿಕೊಂಡಿದ್ಲು. ಇದಾದ ನಂತರ ಸ್ನೇಹವನ್ನ ಮತ್ತು ಆತ್ಮೀಯವಾಗಿ ಮಾಡಿಕೊಂಡು ಅವರಿಬ್ಬರ ಖಾಸಗಿ ವಿಡಿಯೋ ಫೋಟೋಗಳನ್ನ ಕದ್ದು ಹಂಚಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ. ಅದು ಕೂಡ ತನ್ನ ಗಂಡನಿಂದಲೇ ಎರಡು ಕೋಟಿಯನ್ನ ಪಡಿ ಅಂತ ಹೇಳಿ ಡಿಮ್ಯಾಂಡ್ ಮಾಡಿದ್ದಾಳೆ ಈ ನಟಿ. ಕೆಲ ವರ್ಷಗಳ ಹಿಂದೆ ಪಾರ್ವತಿ ಅನ್ನೋರ ಜೊತೆಗೆ ಆಶಾ ಪರಿಚಯ ಮಾಡ್ಕೊಳ್ತಾಳೆ. ಹೀಗಿರುವಾಗ ಪಾರ್ವತಿ ಒಂದು ದಿನ ತಾನು ಕೆಲಸ ಮಾಡ್ತಾ ಇದ್ದ ಕಂಪನಿಯ ಮಾಲೀಕರ ಜೊತೆಯೇ ಮದುವೆಯಾಗ್ತಾಳೆ. ಈ ವಿಚಾರ ನಟಿ ಕಿವಿಗೆ ಬೀಳ್ತಾ ಇದ್ದಂತೆ ಕೋಟಿ ಕೋಟಿ ಹಣ ಒಡೆಯೋ ಪ್ಲಾನ್ ಅನ್ನ ಈ ಆರೋಪಿ ಆಶಾ ಮಾಡ್ಕೊಂಡಿರ್ತಾಳೆ. ಸ್ನೇಹಿತೆ ಪಾರ್ವತಿ ಬಳಿಯೇ ಬಂದು ನಿನ್ನ ಗಂಡನಿಂದ ನೀನು ಬ್ಲ್ಯಾಕ್ ಮೇಲ್ ಮಾಡಿ ಹಣವನ್ನ ಪಡೆದುತ್ತಾ ಅಂತ ಹೇಳ್ತಾಳೆ. ಇದಕ್ಕೆ ಒಪ್ಪದೇ ಇದ್ದಾಗ ಆಶಾ ಹೊಸ ಪ್ಲಾನ್ ಅನ್ನ ಮಾಡ್ಕೊಂತಾಳೆ. ಪಾರ್ವತಿಯ ಮೊಬೈಲ್ನಲ್ಲಿದ್ದ ಆಕೆಯ ಖಾಸಗಿ ವಿಡಿಯೋಗಳು, ವಾಯ್ಸ್ ರೆಕಾರ್ಡ್ಗಳು ಹಾಗೇನೆ ಕೆಲವೊಂದು ಪ್ರೈವೇಟ್ ಫೋಟೋಗಳನ್ನ ಕದ್ದು ಬೇರೆಯವರಿಗೆ ಹಂಚಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇದರಿಂದ ಸಿಟ್ಟಿಗೆದ್ದ ಪಾರ್ವತಿ ಇದೀಗ ತಿಲಕನಗರ ಪೊಲೀಸ್ ಠಾಣೆಯಲ್ಲಿ ಜೋಯಿಸಿ ವಿರುದ್ಧ, ಆಶಾ ಜೋಯಿಸಿ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಅದೇನೇ ಹೇಳಿ, ಸ್ನೇಹಿತೆಯ ಬಾಳಲ್ಲಿ ಈ ರೀತಿ ಚೆಲ್ಲಾಟವಾಡಿದ್ದ ನಟಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗ್ಬೇಕಿದೆ ಅನ್ನೋದು ಇದೀಗ ಎಲ್ಲರ ಆಗ್ರಹ ಆಗಿದೆ.